ಬಾರೋ, ಆಮೇಲೆ ಮಾತಾಡಿವಂತೆ. ಅಲ್ಲೇನ್ ಫೋನಲ್ಲಿ ನಿಗ್ರಾಡ್ತಿದ್ಯಲ್ಲ?
ಬೇಡ ಕಣೆ, ಬೇಡ.
ಏನು?
ನಿನ್ಗೇನೋ ಕಮ್ಮಿ ಆಗೈತೆ ನಿಜವಾಗ್ಲು.
ನೀನಲ್ಲೇ ತಪ್ಪಿಸ್ಕೊ ಬಂದಿದ್ದೆ, BBMP ಇಟ್ಕೊಡ್ತೀನಿ ಬಾ ಮಗನೇ. ಯಾರ ಮೆಂಟ್ಲು ಇಷ್ಟೊತ್ತಲ್ಲಿ ನಿದ್ದೆ ಮಾಡೋ ಟೈಮಲ್ಲಿ ಫೋನ್ ಮಾಡಿ ತಲೆ ತಿಂತಾವ್ನೆ.
ಬೇಡ, ತಲೆ ವಿಚಾರ ಬಂದರೆ ಕೊಲೆಗಳಾಗೋಯ್ತವೀಗ ಮಾತಲ್ಲೇ.
ಏನ? ನಿನ್ನೆ ಫಸ್ಟ್ ಸಾಯ್ಸಾಕ್ತೀನಿ ಬಾ.
RJ Sunil prank calls.
ನಮಸ್ಕಾರಗಳು, ಗುಡ್ ಮಾರ್ನಿಂಗ್ ಎಲ್ಲ ನಗೋ ಮುಗ್ಧ ಮನಸ್ಸುಗಳಿಗೆ. ನಿಮ್ಮ RJ ಸುನಿಲನ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೊಂಬಾಟಾಗಿರೋ ಮಾರ್ನಿಂಗಲ್ಲಿ ಸದ್ಯಕ್ಕೆ ನನಗೆ ಮೆಸೇಜ್ ಕಳಿಸಿದ್ದಾರೆ ಸುದೀಪ್ ಅನ್ನೋರು, ಹೆಂಗಾದ್ರೂ ಮಾಡಿ ಕಾವ್ಯಾಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಬನ್ನಿ, ಇದೀಗ ನಾವು ಕಾಲ್ ಮಾಡ್ತಾ ಇದೀವಿ ಕಾವ್ಯಾಗೆ.
ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಹಲೋ.
ಹಲೋ ಕಾವ್ಯ, ಏನು ಬ್ಯುಸಿ ಬರ್ತಾಯ್ತಲ್ಲ?
ಹಾ ಹೇಳಿ. ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ, ಹೇಳಿ.
ಯಾರು? ಅಕ್ಷತನ ಜೊತೆ ಮಾತಾಡ್ತಿದ್ದಾ?
ಅಕ್ಷತನ? ಅಕ್ಷತ ಯಾರೋ ಗೊತ್ತಿಲ್ಲ,
ಮತ್ತೆ ಯಾರು?
ನಮ್ಮ ಆಫೀಸ್ ಫ್ರೆಂಡು. ಯಾರು ಹೇಳಿ ನೀವು ಫಸ್ಟ್?
ಹೇಳ್ತೀನಿ ಈಗ, ಆ್ಯಡ್ ಮಾಡಿಬಿಡ್ತೀನಿ ನಂಬರ್ ಫಸ್ಟು, ಆಮೇಲೆ ಎಲ್ಲ ಮಾತಾಡ್ತೀನಿ.
ಹ್ಮ್
ಒಂದು ನಿಮಿಷ ಹಂಗೆ. ಒಂದು 200-300 ಜನ ಇರ್ತಾರೆ ಅಷ್ಟೇ, ಎಲ್ಲ ಲೇಡೀಸೇ, ಜೆಂಟ್ಸ್ ಯಾರು ಇರಲ್ಲ.
ಹ್ಮ್
ದುಡ್ಡು ಪಟ್ಟು ಏನೂ ಕಟ್ಟಾಗಲ್ಲ, ಜಸ್ಟ್ ಸೆಲೆಬ್ರೇಷನ್ ಅಷ್ಟೇ.
ಹ್ಮ್ ಏನ್ ಸೆಲೆಬ್ರೇಷನ್?
1ನೇ ತಾರೀಕೇನು?
1ನೇ ತಾರೀಕು ಸೋಮವಾರ.
ಯಾರದು?
ನೀವೇ?
ನಾನೇನಾ?
ಹ್ಮ್.
ಅದೇಂಗೆ ಎರಡೆರಡು ಲೈನಲ್ಲಿ ನಾನು ಬರ್ತೀನಿ?
ಏನಪ್ಪ ಗೊತ್ತಿಲ್ಲ,
ಏ ಹಲೋ ಹಲೋ, ಮಾತಾಡಿ, ಯಾರದು? ಹಲೋ.
ಹೇಳಿ.
ಏ ನೀನು ಸುಮ್ಮನೆ ಬಾಯಿ ಮುಚ್ಚು ಒಂದು ನಿಮಿಷ.
ಏಯ್,
ಏಯ್ ಬಾಯ್ ಬಡ್ಕಿ ಇರೇ ಒಂದು ನಿಮಿಷ. ಹಲೋ, ನೀನು ಬಾಯಿ ಮುಚ್ಚೆ ಒಂದು ನಿಮಿಷ ಕಾವ್ಯ.
ಯಾರು?
ಹಲೋ ಹಲೋ, ಇನ್ನೊಂದು ಲೈನಲ್ಲಿ ಯಾರು? ಹಲೋ ಹಲೋ ಅನ್ನಿ. ಹಲೋ.
ಹಲೋ,
ಏಯ್ ಯಾರೇ ನೀನು?
ಎಷ್ಟ್ ಕುಡಿದ್ರಿ? 1ನೇ ತಾರೀಕ್ ಬದ್ಲು ಇವತ್ತೇನಾದ್ರು ಡ್ರಿಂಕ್ಸ್ ಮಾಡ್ಕೊಂಡ್ರ?
ಏ ನಿಮ್ಮ ಚಿಕ್ಕಪ್ಪ ಕೊಟ್ಟು ಕಳಿಸಿದ ಜೋಬ್ ತುಂಬ ಕಾಸನ್ನ ಈಗಲೇ ಮಾಡ್ಕೊಬಂದ್ಬಿಡು ಪಾರ್ಟಿ ಅಂತ.
ನಮ್ ಚಿಕ್ಕಪ್ಪ ಕೊಡಲ್ಲ, ನಮ್ಮ ಮಾವ ಕೊಡ್ತಾರೆ, ಹೋಗಿ ಇಸ್ಕೊಳ್ಳಿ ಅಂದೆ.
ಅದೇ ಹೆಸರೇನು?
ನಮ್ ಚಿಕ್ಕಪ್ಪ ಗೊತ್ತು, ನಮ್ಮ ಮಾವ ಗೊತ್ತಿಲ್ವಾ?
ಅದು ಹೆಂಗೆ ಗೊತ್ತಾಗುತ್ತೆ ಎಲ್ಲರೂ?
ನಿಮ್ ಚಿಕ್ಕಪ್ಪ ಕೊಟ್ಟಿದ್ರ ಅಂತ ಕೇಳಿದ್ರಿ.
ಮತ್ತೆ ಒಂದು ನಿಮಿಷ ನೀನು ಸುಮ್ಮನೆ. ಹಲೋ. ಏ ಕಾವ್ಯ, ಯಾರೇ ಅದು ಲೈನಲ್ಲಿ?
ಹೇ, ಯಾರು ಲೈನಲ್ಲಿ ಇಲ್ಲ, ರೆಕಾರ್ಡ್ ಆಪ್ಷನ್ ಆನ್ ಆಗೈತೆ. ಯಾರು ಹೇಳಿ ನೀವು?
ಏನಾರು ಮಾಡ್ಕೊ ನೀನು, ನನಗೇನು ಭಯ ಇಲ್ಲ, ನೀನು ಎದುರಿಸ್ಬೇಡ ನೀನು.
ಹೌದು, ಹೌದಾ?
ಬಾಯಿ ಮುಚ್ಕೊಂಡು ಯಾರು ಲೈನಲ್ಲಿ ಅಂತ ಹೇಳು ನೀನು.
ನಾನೇ ಇರೋದು.
ಹೇಳೆ.
ಹೇಳಲ್ಲ ಕಣೇ. ಏಯ್, ಅಲ್ಲಿ ಉದಿಸ್ಬಿಡ್ತೀನಿ. ಹೇಳ ಹೇಳಿ ಅಂದ್ರೆ ಯಾರ್ ನೀನು?
ಬಾರೇ ಅಮ್ಮಣ್ಣಿ ಬಾ. ಹಂಗೆ ಅನ್ಕೊಂಡು ನಿನ್ಗೆ ಯಾಕೋ ಇಯರ್ ಎಂಡಿಂಗು ಗ್ರಾಚಾರ ಕಮ್ಮಿ ಆಗೈತೆ ಅನ್ಸ್ತು.
ಮಗನ್
ನೋಡ್ದ ರಾಶಿ ಫಲ ಹೆಂಗೈತೆ ನಿಂದು ಅಂದ್ಬಿಟ್ಟು.
ನಿಂಗೆ ಕಮ್ಮಿ ಆಗೈತೆ, ನನ್ ಚೆನ್ನಾಗೈತೆ. ನೀನ್ ನೋಡ್ಕೊ ಫಸ್ಟ್. ಯಾರ್ ನೀನು?
ತಟ್ ಬಂದ್ರೆ ಹಪ್ಳ ತಟ್ಟಂಗೆ, ಹಾಂ
ನನ್ ಫೋನಿಗೆ ಫೋನ್ ಮಾಡಿ ನನ್ಗೆ ಹೊಡಿತೀಯ? ಏನು
ಬಂದರೆ ಹಪ್ಳ ತಟ್ಟಂಗೆ ತಟ್ಬಿಡ್ತೀನಿ ಕೆನ್ನೆಗೆ.
ಮಗನೇ, ಬಾ, ಧೈರ್ಯ ಇದ್ರೆ ನಾನೇ ರೊಟ್ಟಿ ತಟ್ಕೊಂಡ್ ತೊಟ್ ಕಳಿಸ್ತೀನಿ. ಓ, ಯಾರ್ ನೀನು?
ಅಯ್ಯೋ ಸಿಂಗಳಿಕ
ನನ್ ಫೋನಿಗೆ ಫೋನ್ ಮಾಡಿ ನನ್ಗೆ ಅವಾಜ್ ಮಾಡಿದ್ಯ ಮಗನೇ.
ಲೇ ಸೂರ್ಪನಕ್ಕಿ, ನೆಟ್ಟಗೆ ಮಾತಾಡೋಣ. ಅದೇ ನನಗೆ
ಏ ಕಚ್ಚಡ, ಸರಿಯಾಗಿ ನೀನ್ ಮಾತಾಡು.
ಬೇಡ, ಹೇಳ್ತಾ ಇದ್ದೀನಿ ಕೇಳು.
ಏ ಏನು?
ಏಯ್ ಇಳಿಸೆ ಇಳಿಸೆ.
ಏನು ಏನ್ ನೀನು? ಯಾರು ಗೊತ್ತಿಲ್ಲ.
ಯಜಮಾನ್ರು ಮೂರನೇ ಮನೇಲಿರ್ಬೇಕು, ಅದಕ್ಕೆ ಹಂಗೆ ಆಡ್ತಾಯಿದ್ಯಾ ನೀನು?
ಹಾ ಯಜಮಾನ್ರು, ನೀನ್ ಯಾವ ಮನೇಲಿದ್ಯಾ?
ಹಾಂ, ನನ್ಗೆ ಹಿಂಗೆ ಸುಭದ್ರೆ ಥರ ಆಡಿದ್ರೆ ನಾನು ಹೇಳ್ತಿದ್ದೀನಿ ನೋಡು ಕಾವ್ಯ, ನಿನಗೆ ಮಾತಾಡಬಾರ್ದು ಮಾತಾಡಬಾರ್ದು ಅಂತಿದ್ರೆ ಸುಮ್ಮನೆ ರೈಸ್ ಮಾಡಿಸ್ತಾಳೆ.
ಅಲ್ಲ. ಓ
ಏಯ್ ಏನೇ ಏನೇ
ಏನು ಏನಂತ ಕೇಳ್ತಿದ್? ಏನು
ಏನೇ ಏನೇ ಅದು ನಿಂದು
ನಿಂದೇನು? ಏನು
ಏನು ಅಂತಾನೆ?
ಅದ್ನೇ ನಾನು ಏನ್ ಕೇಳ್ತಿರ್, ನಿಂದೇನು?
ಆನೆ ಮನೆಗೂನು ನಿಮ್ಮ ಅಜ್ಜಿ ತಲೆ ಏನೋ. ಥೂ, ಇಡು ಫೋನು. ಬಿಡ್ತೀವ ಮತ್ತೆ ಬರ್ತೀವ.
ಹಲೋ.
ಏಯ್ ಸಿಂಗಾಪುರ್ ಝೂವಿನ ತಪ್ಪಿಸ್ಕೊಂಬಂದ್ರೆ ಕೋತಿ ಥರ ಆಡಬೇಡ ಕಾವ್ಯ, ಹೇಳ್ತೆ.
ಏ ಕರಡಿ, ಏನ್ ಹೇಳು?
ನಿಮ್ಮ ಅಪ್ಪ ಕರಡಿ ನೆಟ್ಟಿಗೆ ಮಾತಾಡೋ. ಹಾಗೆ ಏನು ಏನು ಅಂತ ನಿಂದು?
ಏನು ನಿಂದೇನು?
ಏನು ಏನು ಹಿಂಗೆ ರೈಸ್ ಆಯ್ತಿದ್ದಲ್ಲ, ಯಾಕೆ ಏನಾಯ್ತು ನಿನಗೆ? ಈ ವರ್ಷದ ಕೊನೆಯಲ್ಲಿ ಏನಾರು ಬೀಸ್ತದ ನಿನಗೆ?
ಯಾವ ಹಾಸ್ಪಿಟಲ್ ತಪ್ಪಿಸ್ಕೊ ಬಂದೆ ಗುರು ನೀನು?
ಏನಾರು ಬಂದು ಅಧಿಕತ್ತದ ನಿನಗೆ? ಸುಮ್ಮ ಸೈಲೆಂಟಾಗಿ ಹೇಳ್ತಾ ಇದ್ದೀನಿ.
ಏನಂತ ಹೇಳ್ಬೇಕು?
ಏಯ್ ಯಾರು ಪುನಃ ಅಲ್ಲಿ ಸೈಲೆಂಟಾಗಿ ಹೇಳ್ತಾ ಇದ್ರೆ ಬೆಲೆನೇ ಇಲ್ಲ.
ಹ್ಮ್. ಯಾವ ಹಾಸ್ಪಿಟ್ಲ್ ಬಿಲ್ ಕಟ್ಟಂಗ್ ಓಡ್ ಬಂದೆ? ಹುಚ್ಚುಚ್ಚು ತರ ಮಾತಾಡ್ತೆ. ಫಸ್ಟ್ ಬಿಲ್ ಕಟ್ಬಿಟ್ಟು ಹುಷಾರಾಗಿ ತೋರ್ಸ್ಕೊಂಬಾ ಹೋಗು.
ನೀನು ಅಡ್ಮಿಟ್ ಆಗಿದ್ದಲ್ಲ ಅದೇ ಹಾಸ್ಪಿಟ್ಲು.
ನನ್ನ ನಂಬರ್ ಯಾರು ಕೊಟ್ರು ನಿಮ್ಗೆ?
ಇಷ್ಟು ನಾಟಕ ಒಳ್ಳೇದಲ್ಲ ದೇಹಕ್ಕೆ.
ಹೊಸ ವರ್ಷ ದಿನ ಕುಡಿಯೋ ಬದ್ಲು ಇವತ್ತೇ ಕುಡ್ದ್ಬಿಟ್ಟಿದ್ಯಲ್ಲ ಮರೆಯ.
ಬೇಡ ಕಣೆ.
ಬೇಡ ಕಣೋ.
ಏನೇ
ಏನೋ?
ಲೇ ಕಾಡ್ಪಾಪ,
ನೀ ಕಾಡಂದಿ,
ಮುಳ್ಳಂದಿ, ಸುಭದ್ರೆ,
ನೀನು ಸುಭದ್ರ.
ಹ್ಞೂ ಚಿತ್ರಾಂಗದೆ.
ಹಂಗಂದ್ರೆ ಏನು?
ಹಾಂ ಅದೇನೆ ನಿಮ್ಮ ಅಜ್ಜಿ ತಾತನ ಬುರುಡೆ.
ಓ ಕೊಡಪ್ಪ, ಸುಮ್ನೆ ಮೇಲೆ ನಾವು ಮಾತಾಡೋದ್ ಕೇಳ್ಕೊಂಡ್ರೆ ಮಗ ಕಿವಿ ಮುಚ್ಕೊಬಿಡ್ತೀನಿ.
ಏಯ್ಯ ಲೇ, ನಿಮ್ಮಪ್ಪ ನಾನು ಆ ವಿಚಾರದಲ್ಲಿ ಮಾಡೆ.
ಏನು?
ಏನೇ ನಿಂದು?
ನಿಮ್ ನನ್ನ ನಂಬರ್ ಯಾರು ಕೊಟ್ಟಿದ್ದೆ?
ನನಗೆ ಹಿಂಗೆ ನೀನು ಅವತರ ಆಡಬೇಡ ನೀನು.
ನೀನು ಅವತಾರ ಆಡ್ಬೇಡ.
ಗೊತ್ತು ಕೇಳಿದ್ದೀನಿ ಅಂತ ಹಿಂಗೆ ನೀನು ಹಿಂಗೆ ಟಿಂಕಿ ಚಕ.
ಏಯ್, ನೀನು ನನ್ನ ನಂಬರ್ ಕೊಟ್ಟಿದ್ ಫಸ್ಟ್ ಯಾರು ಹೇಳು? ಗುಬಾಳ್ ತರ ಮಾತಾಡ್ಬೇಡ.
ನಿಮ್ಮಪ್ಪ ಗುಬಾಲು. ಹ್ಞೂ
ಒದ್ಬಿಡ್ತೀನಿ ಮಗನೇ ಅಪ್ಪ ಗಿಪ್ಪ ಅಂದ್ರೆ.
ಏಯ್ ಬಾರೆ, ತಿರುಗಿಸ್ತೀರಂದ್ರೆ ಕಾಲು
ಏಯ್ ನಿಮ್ಮವ್ವ, ಏ ಬಾರ್ಲಾ, ನೀನ್ ಬಾರ್ಲಾ.
ಎಲ್ಲಿಗೆ ಎಲ್ಲಿಗೆ ಬರಲೆ ಹೇಳೆ?
ನಿಮ್ಮ ಅಪ್ಪ ಹುಟ್ಟಿರ ಬಾ ನೀನು ಫಸ್ಟ್ ನಮ್ಮ ಮುಂದಕ್ಕೆ.
ಏಯ್ ಹೇಳೆ
ಏಯ್ ಏನು ಅಪ್ಪ ಗಿಪ್ಪ ಅಂದ್ರೆ ಮಗನೇ ಜಾಡ್ಸ್ ಒದ್ಬಿಡ್ತೀನಿ.
ಬಾರೆ ಕತ್ತೆ ಬಾ, ಒದಿತಾಳಂತೆ.
ಫೋನ್ ಮಾಡಿರೋಕ್ ಮೀಟ್ರ್ ಐತೆ, ಬರಕ್ ಆಗಲ್ಲ ಬರ್ಲಾ? ನಿಂಗ್ ಯಾರ್ ನಂಬರ್ ಕೊಟ್ರು ಅವ್ರು ಕೇಳ ನನ್ನ ಅಡ್ರೆಸ್ ಬಾ ಆಮೇಲೆ ಆಯ್ತಾ?
ಕಾಲ್ ಕಾಲು ತಿರುಗಿಸ್ತಾ ಅಂತಂದ್ರೆ ಅದೆಲ್ಲೋ ಇದಕ್ಕೆ ಹೋಗಿ ನೀನು ಕಟ್ಟಾಕ್ಸ್ಕೊಂಬರ್ಬೇಕು KR ನಗರಕ್ಕೆ.
ಹ್ಮ್. ಕಾಲ್ ತಿರ್ಗ್ಸಕ್ಕೆ ಮೀಟ್ರ್ ಇದ್ರೆ ಬಾ, ಮೀಟ್ರ್ ಇದ್ರೆ ಬಾರಲ್ಲೇ.
ಹ್ಞೂ ಒದಿತಾಳಂತೆ ಒದಿತಾಳೆ.
ಏನು ಏನು ಮಗನೇ ಅಪ್ಪ ಗಿಪ್ಪ ಅಂದ್ರೆ ನಿಮ್ಮಪ್ಪನ ಹೆಸ್ರು ಹೇಳಕ್ ಇರ್ಬಾರ್ದು, ತಿಂದ್ ಹೆಚ್ಚಾಗಿರ್ಬೇಕು, ಅದ್ಕೆ ಆಟ ಆಡ್ತಿದ್ಯಾ.
ಏನೇ ಏನೇ ಲೇ? ಹ್ಞೂ ಅದೇ ಪುನಃ ಈಗ ಬರ್ತದೆ ಈಗ ಬಾಯಿಗೆ ಏನೇನೋ.
ಏನ್ಲ ಬರ್ತದೆ?
ಏಯ್ ಬಂದು ಒಲ್ದು ಬಿಡ್ತೀನಿ, ದಬ್ಳ ತಗೊಬಂದು ಹೇಳ್ತಾ ಇದ್ದೀನಿ ಕಾವ್ಯ.
ಏನು ಬಾರ್ಲಾ ಬಾರ್ಲಾ? ಅದ್ ಯಾರ್ ನಂಬರ್ ಕೊಟ್ಟಿದ್ರು ಇಸ್ಕೊಂಡ್ ಬಾ ಮಗನೇ.
ಕೆರಳಿಸ್ತಾ ಇದೆಯಾ ಬಂದ್ಬಿಟ್ಟು?
ಬಾರು, ಆಮೇಲೆ ಮಾತಾಡಿವಂತೆ. ಅಲ್ಲೇನ್ ಫೋನಲ್ಲಿ ನಿಗ್ರಾಡ್ತಿದ್ಯಲ್ಲ?
ಬೇಡ ಕಣೆ ಬೇಡ.
ಏನು
ನಿನಗೇನೋ ಕಮ್ಮಿ ಆಗೈತೆ ನಿಜವಾಗ್ಲು.
ನೀನಲ್ಲೇ ತಪ್ಪಿಸ್ಕೊ ಬಂದಿದ್ದೆ, BBMP ಇಟ್ಕೊಡ್ತೀನಿ ಬಾ ಮಗನೇ. ಯಾರ ಮೆಂಟ್ಲು ಇಷ್ಟೊತ್ತಲ್ಲಿ ನಿದ್ದೆ ಮಾಡೋ ಟೈಮಲ್ಲಿ ಫೋನ್ ಮಾಡ್ತಲ್ಲ ತಿಂತಾವನೆ.
ಬೇಡ, ತಲೆ ವಿಚಾರ ಬಂದರೆ ಕೊಲೆಗಳಾಗೋಯ್ತವೀಗ ಮಾತಲ್ಲೇ.
ಏನ? ನಿನ್ನೆ ಫಸ್ಟ್ ಸಾಯ್ಸಾಕ್ತೀನಿ ಬಾ.
ಅಯ್ಯೋ ಮಾರಿ ಮುತ್ತು,
ಯಾರು ನನ್ ನಂಬರ್ ಕೊಟ್ಟಿದ್ದೆ ಹೇಳಿದ್ರೆ ಸರಿ, ಕೊಟ್ಟಿರೋದು ಯಾರು ಅಂತ ಗೊತ್ತಾಗ್ಲಿ ಐತೆ ಅವ್ರಿಗೆ.
ಏನು ಮಾಡ್ತೀಯ? ಏನೇ ಮಾಡ್ತೀಯಾ?
ಆಮೇಲೆ ಐತೆ, ಆಮೇಲೆ ಐತೆ, ನೀನ್ ಫಸ್ಟ್ ಬಾ, ಅಡ್ರೆಸ್ ಇಸ್ಕೊಂಡು ಆಮೇಲೆ ಐತೆ ನಿನ್ಗೂ ಹಂಗು ಸೇರಿ ಇಬ್ರಿಗೂ.
ಕೊಟ್ಟಿರೋದು ಬಂದು ಸುದೀಪ್ ಅಂತ, ನಿನ್ನ ಜೊತೆ ಮಾತಾಡ್ತಿರೋದು RJ Sunil ಅಂತ.
ಹ್ಮ್.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಅಯ್ಯೋ ಲೇ, ಆರ್ ಅಂತೆ. ಅವ್ರ ವಯಸ್ಸಲ್ಲ ಇದು. ಹಲೋ, ನಿಜ ಹೇಳಿ, ನೀವು ಅವ್ರೇನಾ?
ಯಾರು ಅವ್ರ ವಾಯ್ಸ್ ಅಲ್ಲ ಅಂತಿರೋದು?
RJ ಸುನಿಲೇನಾ?
ಏಯ್, ಇದು ಅದೇ ನಿಜವಾಗ್ಲೂ ಬೈದ್ಬಿಡ್ತೀನಿ ಫೋನ್ ಕಟ್ ಮಾಡ್ತಾ.
ಏಯ್ ನಿಜ ನನಗ್ ಗೊತ್ತು ಇವ್ರದೇ ಅಂತ, ನನ್ ಫ್ರೆಂಡಿಗೆ ವಾಯ್ಸ್ ಮಿಸ್ ಹೊಡಿತೈತಂತೆ.
ಮಿಸ್ ಹೊಡಿತು, ನಾನೇನು ಮಾಡ್ಲಪ್ಪ ಅವ್ರಿಗೀಗ?
ಸಾರಿ ಬೈ ಗೊತ್ತಾಗ್ಲಿ, ಯಾರೋ ಗೊತ್ತಿರೋರು ಆಟ ಆಡ್ತಾರೆ ಅಂತ ನಾನು ಬೈದ್ಬಿಟ್ಟೆ.
ಹಾಂ, okay, thank you, thank you so much ನಮ್ಮಟ್ಟು ಮಾತಾಡೋದಕ್ಕೆ ಕಾವ್ಯ.
Thanks, thanks.
Wonderful ಆಗಿರೋ ಮಾರ್ನಿಂಗಲ್ಲಿ ಸದ್ಯಕ್ಕೆ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮ ಕ್ಯಾಚ್ ಹಾಕೊಳ್ತೀನಿ. ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಹಾಗೆ ಇನ್ ಅಡ್ವಾನ್ಸ್ ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Thank you so much, love you all, take care, bye, Jai Hind.
RJ Sunil prank calls.